ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಹಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೀನಿ ವೀಕ್ಷಕರೇ, ಏಲಕ್ಕಿ ಮತ್ತು ಸೂಜಿಯಿಂದ ಶತ್ರುನಾಶ ತಂತ್ರ, ಕೇವಲ ಒಂದೇ ದಿನದಲ್ಲಿ ಶಕ್ತಿಶಾಲಿ ತಂತ್ರ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ನಿಮಗೆ ಶತ್ರುಗಳು ತುಂಬ ಇರ್ತಾರೆ, ಒಬ್ಬರ ಇಬ್ಬರಲ್ಲ, ಎಣಿಸ್ಕಾಗದೇ ಇರ್ತಾರೆ, ಹೌದಾ? ನಿಮ್ಮ ನಿಮ್ಮ ಮನೇಲಿ ಇರ್ತಾರೆ, ನಿಮ್ಮ ಸಂಬಂಧಿಕರು ಇರ್ತಾರೆ, ನಿಮ್ಮ ಸ್ನೇಹಿತರು ಇರ್ತಾರೆ, ಹೌದಾ? ಬೇರೆಯವರು ಇರ್ತಾರೆ. ಅಂದರೆ ಮನೆ ಅಕ್ಕಪಕ್ಕದಲ್ಲಿ ಕಿರಿಕಿರಿ ಆಗ್ತಾದೆ, ಜಗಳ ಆಗ್ತದೆ, ತೊಂದರೆ ಆಗ್ತಾದೆ, ಹೌದಾ? ಬೇರೆಯವರಿಂದ, ಹೌದಾ? ನಿಮಗೆ ಮನಸ್ಸಲ್ಲಿ ಶಾಂತಿ ಸಿಗಲ್ಲ, ನೆಮ್ಮದಿ ಇಲ್ಲ. ಮನೆಯಲ್ಲಿ ಯಾವಾಗ ಬಂದರೂ ಕಿರಿಕಿರಿ, ಜಗಳ, ಗಂಡ ಹೆಂಡತಿ ಜಗಳ ಆಗಿರ್ಬೋದು, ಅಥವಾ ಬೇರೆ ಶತ್ರು ಕೂಡ ನಿಮಗೆ ಜಗಳ ಕೊಡ್ತಿದ್ದಾರೆ, ತೊಂದರೆ, ಕಿರಿಕಿರಿ ಒಟ್ಟಿನಲ್ಲಿ, ಹೌದಾ? ಆವಾಗ ನಿಮಗೆ ಕೈಯಲ್ಲಿ ಏನು ಮಾಡಬೇಕಪ್ಪ ನಿಮಗೆ ಯೋಚನೆ ಸಿಗುತ್ತೆ. ಆವಾಗ ವೀಕ್ಷಕರೇ, ನಾನು ಹೇಳೋ ಒಂದು ಸಣ್ಣ ಕೆಲಸ ಮಾಡಿ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ನಿಮಗೆ ಯಾವುದೇ ಒಂದು ಶತ್ರು ಬಾಧೆ ಇರಲ್ಲ, ಏನೂ ಇರಲ್ಲ ವೀಕ್ಷಕರೇ. ಒಟ್ಟಿನಲ್ಲಿ ನೆಮ್ಮದಿ, ಸುಖ, ಸಂತೋಷ ಇರುತ್ತೆ ವೀಕ್ಷಕರೇ, ಆನಂದ ಇರುತ್ತೆ, ಹೌದಾ? ಏನಪ್ಪ ಅಂದರೆ ಏಲಕ್ಕಿ ಮತ್ತು ಸೂಜಿ, ಹೌದಾ? ಮೂರು ಏಲಕ್ಕಿ ತೊಗೋಬೇಕು, ಮೂರು ಏಲಕ್ಕಿ ಮತ್ತು ಒಂದು ಸೂಜಿ, ಹೌದಾ? ಸೂಜಿಯನ್ನು ಆ ಮೂರು ಏಲಕ್ಕಿ ಒಳಗೆ ಚುಚ್ಚಬೇಕು. ಚುಚ್ಚಿದ ನಂತರ ಒಂದು ಒಂದು ಬಿಳಿ ಇತ್ತು ದಾರ, ಬಿಳಿ ದಾರ, ಬಿಳಿ ದಾರನ ಸೂಜಿಗೆ ಪೋಣಿಸಬೇಕು, ಕಟ್ಟಿ ಪೋಣಿಸ್ಬಿಟ್ಟು ಕಟ್ಟಿ. ಅದೇ ಥರ ಮೂರು ಮಾಡಬೇಕು, ಸೂಜಿ ಮತ್ತು ಏಲಕ್ಕಿ ಪೋಣಿಸ್ಬಿಟ್ಟು ಅದೇ ಥರ ಮೂರು, ಹೌದಾ? ನಿಮ್ಮ ಮನೆ ಮೂರು ದಿಕ್ಕಿಗೆ ಕಟ್ಟಬೇಕು. ಒಂದು ದಿಕ್ಕು ಹೇಳಲ್ಲಂತ, ಮೊದಲನೇ ದಿಕ್ಕು ನಿಮ್ಮ ಮನೆ ಮುಂದೆ, ಅಂದರೆ ನಿಮ್ಮ ಮನೆ ಬಾಗಿಲಿಗೆ ಕಟ್ಟಿ, ಹೌದಾ? ಎರಡನೇ ದಿಕ್ಕು ನಿಮ್ಮ ಮನೆ ದೇವರ ಗುಡಿ ಮುಂದೆ, ಹೌದಾ? ಮೂರನೇ ಎಲ್ಲಪ್ಪ ಅಂದರೆ ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಗಿಡ ಅಥವಾ ಮರ ಇದ್ದರೆ ಕಟ್ಟಬೇಕು, ಗಿಡ ಮರಕ್ಕೆ ಕಟ್ಟಿಬಿಟ್ಟು, ಹೌದಾ? ಅಲ್ಲೇ ಮೂರು ದಿನ ಕಟ್ಟಿದರೆ ಸಾಕು, ನಿಮಗೆ ಯಾವುದೇ ಒಂದು ದುಷ್ಟ ಪೀಠ ಆಗಿರ್ಬೋದು, ಕೆಟ್ಟ ದೃಷ್ಟಿ, ಶತ್ರುನಾಶ, ಯಾವುದೇ ಆರ್ಥಿಕ ಸಮಸ್ಯೆ ಯಾವುದೇ ಇರಲಿ, ನಿಮಗೆ ಏನೂ ಆಗಲ್ಲ ವೀಕ್ಷಕರೇ. ಜೀವನ ಪೂರ್ತಿ ನೀವು ಸಂತೋಷವಾಗಿರ್ತೀರ, ಆರೋಗ್ಯವಂತರಾಗಿರ್ತೀರ, ಗುಣವಂತರಾಗಿರ್ತೀರ, ಹೌದಾ? ಇಷ್ಟೇ ಕೆಲಸ ಮಾಡಿ ಸಾಕು, ಏನು ನಿಮಗೇನು ತೊಂದರೆ ಆಗಲ್ಲ. ಇದು ಯಾವಾಗ ಮಾಡ್ಬೇಕಂದ್ರೆ ಹೇಳಿ ವೀಕ್ಷಕರೇ, ಮಂಗಳವಾರ ಮಾಡೋಕ್ಕೆ ವೀಕ್ಷಕರೇ. ಮಂಗಳವಾರ ಬೆಳಗ್ಗೆ ಬೆಳಗ್ಗೆ ಸ್ನಾನ ಮಾಡಿ ಅದೇ ಮೂರು ಏಲಕ್ಕಿ, ಹೌದಾ? ಮೂರು ಥರ ಮಾಡಬೇಕು, ಮೂರು ಏಲಕ್ಕಿ, ಹೌದಾ? ಮೂರು ದಿಕ್ಕಿ ಕಟ್ಟಿಬಿಟ್ಟು ಸಾಕು, ನಿಮ್ಮ ಜೀವನದಲ್ಲಿ ಯಾವುದೇ ತೊಂದರೆ ತಕ್ಕ ಏನೂ ಆಗಲ್ಲ ವೀಕ್ಷಕರೇ, ಹೌದಾ? ಇಷ್ಟೇ ವೀಕ್ಷಕರೇ. ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ mobile number eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ನೋಡ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.